Jai Bharat, Vande Mataram. ಭಾಷಾ ವಿವಾದಗಳು ಇನ್ನೂ ನಿಂತಿಲ್ಲ, ಹೀಗೆ ಮುಂದುವರಿಯುತ್ತಾ ಇದೆ. ಕೆಲವರು ಹಿಂದಿಯನ್ನು ರಾಷ್ಟ್ರಭಾಷೆ ಅಂತ ಕರೆದರೆ, ಕೆಲವರು ಹಿಂದಿ ನಮ್ಮ ರಾಷ್ಟ್ರಭಾಷೆ ಅಲ್ಲ ಅಂತ ಹೇಳುತ್ತಿದ್ದಾರೆ. ಸ್ಪೆಷಲ್ ಆಗಿ ಹೇಳಬೇಕಾದರೆ ಈ ಉತ್ತರ ಭಾರತದವರು ಹಿಂದಿಯನ್ನು ತಮ್ಮ ರಾಷ್ಟ್ರಭಾಷೆ ಅಂತ ತಿಳ್ಕೊಂಡಿದ್ದಾರೆ. ಆದರೆ ದಕ್ಷಿಣ ಭಾರತವರು ಹಿಂದಿಯನ್ನು ರಾಷ್ಟ್ರಭಾಷೆ ಅಲ್ಲ ಅಂತ ತಿಳ್ಕೊಂಡಿದ್ದಾರೆ. ನಿಜವಾಗ್ಲೂ ಹೌದು, ಹಿಂದಿ ನಮ್ಮ ರಾಷ್ಟ್ರಭಾಷೆ ಅಲ್ಲ. ಇದರ ಹಿಂದೆಯೇ ಹಲವು ವಿವಾದಗಳು ಕೂಡ ಉಂಟಾಗಿತ್ತು. ಒಂದು ಭಾಷೆಯನ್ನು ಪರ್ಟಿಕ್ಯುಲರ್ ಆಗಿ ರಾಷ್ಟ್ರಭಾಷೆ ಅಂತ ಕರೆಯಲು ಕೂಡ ಆಗುದಿಲ್ಲ. ಯಾಕೆಂದ್ರೆ ಭಾರತದಲ್ಲಿ ತುಂಬ ಭಾಷೆಗಳಿವೆ. ತಮಿಳ್, ಕನ್ನಡ, ಮಲಯಾಳಿ, ಮರಾಠಿ, ಬೆಂಗಾಲಿ, ಭೋಜ್ಪುರಿ, ಹೀಗೆ ಲೆಕ್ಕ ಹಾಕ್ತಾ ಹೋದ್ರೆ ತುಂಬ ಐತೆ. ಪ್ರತಿಯೊಂದು ಭಾಷೆಗೂ ತನ್ನದೇ ಆದ ಸ್ಥಾನಮಾನಗಳು ಇವೆ. ರವಿಚಂದ್ರನ್ ಅಶ್ವಿನ್ ಅವರು ಒಂದು ಕಾರ್ಯಕ್ರಮದಲ್ಲಿ ಹೇಳುತ್ತಾರೆ, ಹಿಂದಿ ನಮ್ಮ ರಾಷ್ಟ್ರಭಾಷೆ ಅಲ್ಲ ಅಂತ. ಇದಕ್ಕೆ ತಮಿಳುನಾಡಿನ ಅಣ್ಣಾಮಲೈ ಕೂಡ ಧ್ವನಿಗೂಡಿಸುತ್ತಾರೆ. ಆದರೆ ಭಾರತದಲ್ಲಿ ಹಿಂದಿಯನ್ನು ಹೆಚ್ಚಾಗಿ ಬಳಸುವ ಭಾಷೆ. ಹಾಗಾದರೆ ಈ ಸಂವಿಧಾನದಲ್ಲಿ ಭಾಷೆಯ ಬಗ್ಗೆ ಏನು ಹೇಳಿದ್ದಾರೆ? ಬನ್ನಿ ಸ್ವಲ್ಪ ತಿಳಿದುಕೊಳ್ಳುವ ಪ್ರಯತ್ನ ಪಡೋಣ. ಸಂವಿಧಾನ ರಚನೆಯಾದ ನಂತರ ಈ ಭಾಷೆಯ ಬಗ್ಗೆ ಹಲವು ಮಾತುಕತೆಗಳು ಕೂಡ ನಡೆಯಿತು. ಆದರೆ ಅಂತಿಮವಾಗಿ ಭಾರತಕ್ಕೆ ಅಧಿಕೃತವಾಗಿ ಯಾವುದೇ ರೀತಿಯ ಒಂದು ರಾಷ್ಟ್ರೀಯ ಭಾಷೆ ಅಂತ ಇಲ್ಲ. ಪ್ರತಿಯೊಂದು ಭಾಷೆಗೂ ಕೂಡ ಗೌರವ ನೀಡಲಾಗುತ್ತದೆ. ಇನ್ನು ಆರ್ಟಿಕಲ್ 343/1ರ ಪ್ರಕಾರ ಸುಪ್ರೀಂ ಕೋರ್ಟ್ನಲ್ಲಿ ವಾದ ವಿವಾದ ನಡೆಯುವ ಸಂದರ್ಭದಲ್ಲಿ ಅಥವಾ ಸುಪ್ರೀಂ ಕೋರ್ಟ್ ಜಡ್ಜ್ ತೀರ್ಪು ನೀಡುವ ಸಂದರ್ಭದಲ್ಲಿ ಹಿಂದಿ ಹಾಗೂ ಇಂಗ್ಲಿಷನ್ನು ಬಳಸಬಹುದು. ಇನ್ನು ಹೈಕೋರ್ಟ್ ವಿಚಾರದಲ್ಲೂ ಕೂಡ ಹಾಗೆ ಹಿಂದಿ ಹಾಗೂ ಇಂಗ್ಲಿಷನ್ನು ಉಪಯೋಗಿಸುತ್ತಾರೆ. ಇನ್ನು ಅಧ್ಯಕ್ಷರು ನೇಮಿಸಿದ ಯಾವುದೇ ಮಂಡಳಿ ಇರಲಿ ಅಥವಾ ಏನೇ ಪ್ರಾಧಿಕಾರ ಇರಲಿ, ಇಂಥ ಸಂದರ್ಭದಲ್ಲಿ ಹಿಂದಿ ಅಥವಾ ಇಂಗ್ಲಿಷಲ್ಲಿ ಮಾತನಾಡಬಹುದು. ಇನ್ನು ಒಕ್ಕೂಟ ಹಾಗೂ ರಾಜ್ಯಗಳ ಮಾತುಕತೆಗೆ ಕೂಡ ಹಿಂದಿ ಹಾಗೂ ಇಂಗ್ಲಿಷ್ ಬಳಸಬಹುದು. ಉದಾಹರಣೆ ಹೇಳಬೇಕಾದ್ರೆ ಈ ದಕ್ಷಿಣ ಭಾರತದಲ್ಲಿ ಕನ್ನಡ, ತಮಿಳು, ಮಲಯಾಳಿ, ತೆಲುಗು ಹೀಗೆ ಮಾತಾಡ್ತಾರೆ. ಆದರೆ ಉತ್ತರ ಭಾರತದಲ್ಲಿ ಹಿಂದಿ ಮಾತಾಡ್ತಾರೆ. ಈ ದಕ್ಷಿಣ ಭಾರತದ ಭಾಷೆಗಳು ಅವರಿಗೆ ಅರ್ಥ ಆಗಲ್ಲ ಹಾಗೂ ಹಿಂದಿಯ ಕೆಲವು ಭಾಷೆಗಳು ದಕ್ಷಿಣ ಭಾರತದವರಿಗೆ ಅರ್ಥ ಆಗಲ್ಲ. ಈ ಸಂದರ್ಭದಲ್ಲಿ ಏನ್ ಮಾಡ್ತಾರೆ ಅಂದರೆ ಈ ಎರಡು ಕಡೆಯವರು ಇಂಗ್ಲಿಷಲ್ಲಿ ಮಾತನಾಡಬಹುದು ಅಥವಾ ಹಿಂದಿ ಗೊತ್ತಿದ್ರೆ ಹಿಂದಿಯಲ್ಲೂ ಕೂಡ ಮಾತನಾಡಬಹುದು. ಇನ್ನು ರಾಜ್ಯದ ಮಂತ್ರಿಗಳು ಹಾಗೂ ಕೇಂದ್ರದ ಪ್ರಧಾನಮಂತ್ರಿಗಳು ಪರಸ್ಪರ ಮಾತುಕತೆಗೆ ಅಥವಾ ಪತ್ರ ಬರೆಯುವುದಕ್ಕೂ ಕೂಡ ಹಿಂದಿಯನ್ನು ಬಳಸಬಹುದು ಅಥವಾ ಇಂಗ್ಲಿಷನ್ನು ಬಳಸಬಹುದು. ಯಾಕೆಂದ್ರೆ ಒಬ್ಬರಿಗೊಬ್ಬರು ಅರ್ಥವಾಗಲು, ಅಂದ್ರೆ ಪತ್ರದಲ್ಲಿ ಏನು ಬರ್ತಿದ್ದಾರೆ ಅಂತ.
ಹೀಗೆ ಕೆಲವೊಂದು ವಿಚಾರಗಳಲ್ಲಿ ಹಿಂದಿಯನ್ನು ಕೂಡ ಬಳಸಲಾಗುತ್ತದೆ ಹಾಗೂ ಇಂಗ್ಲಿಷನ್ನು ಕೂಡ ಬಳಸಲಾಗುತ್ತದೆ. ಹಾಗಂತ ಹೆಚ್ಚಾಗಿ ಹಿಂದಿ ಬಳಸುತ್ತಾರೆ ಎಂಬ ಕಾರಣಕ್ಕೆ ಅದು ನಮ್ಮ ರಾಷ್ಟ್ರೀಯ ಭಾಷೆ ಅಲ್ಲ. ಇನ್ನು ಕ್ರಿಕೆಟಿಗ ಆರ್ ಅಶ್ವಿನ್ ಕೂಡ ಇದೇ ಆ್ಯಂಗಲಲ್ಲಿ ಹೇಳಿದ್ದಾರೆ, ಹಿಂದಿ ನಮ್ಮ ರಾಷ್ಟ್ರೀಯ ಭಾಷೆ ಅಲ್ಲ ಅಂತ. ಇನ್ನು ಭಾಷೆಯ ಬಗ್ಗೆ ಕನ್ನಡದ ಹಾಡುಗಾರರಾದ ಸೋನು ನಿಗಮ್ ಹತ್ರ ಒಬ್ರು ಪ್ರಶ್ನೆ ಕೇಳಿದ್ರು. ಆಗ ಅವರು ಹೇಳ್ತಾರೆ, ನೀವು ತಪ್ಪು ವ್ಯಕ್ತಿ ಹತ್ರ ನೀವು ಕ್ವಶನ್ ಕೇಳಿದಿರಿ ಅಂತ. ನಾನು ಹಿಂದಿಯವನು ಆಗಿದ್ರೂ ಕೂಡ ನಾನು ಕನ್ನಡದಲ್ಲಿ 200ಕ್ಕೂ ಹೆಚ್ಚು ಹಾಡುಗಳನ್ನು ನಾನು ಹಾಡಿದ್ದೇನೆ. ಹೀಗಾಗಿ ನೀವು ಈ ರೀತಿಯ ಕ್ವಶನ್ ಕೇಳುವುದೇ ತಪ್ಪು ಅಂತ ಹೇಳಿದ್ರು. ಪ್ರತಿಯೊಂದು ಭಾಷೆಯು ನಮ್ಮ ಭಾಷೆ, ಪ್ರತಿಯೊಂದು ಭಾಷೆಗೂ ಕೂಡ ಗೌರವ ಕೊಡಬೇಕಾಗುತ್ತದೆ.